ಕಾರುಣ್ಯ, ಕಾರುಣ್ಯ,
ಆ ಪಾಪ ಬಂದೆ. ಪಾಪ ಕರೆದ್ರಾ?
ಏನು ನಿಂದು ಆಚೆ ಕಡೆ? ಹಾಂ, ಏನು ನಿನ್ನ ಮಾತುಕತೆ ಆಚೆ ಕಡೆ ಅಂತ ಕೇಳ್ತಾ ಇರೋದು ನಾನು.
ನಾನೇನು ಮಾಡಿದೆ ಪಾಪ?
ಚೈತನ್ಯನ ಮನೆಗೆ ಕಳಿಸು ಅಂತ ಹೇಳ್ದೆ ತಾನೇ?
ಅಯ್ಯೋ, ಚೈತನ್ಯ ಇದ್ರೆ ಏನು ಮಾಡ್ತಾಳೆ ಪಾಪ? ಚೈತನ್ಯದೇನು ತಪ್ಪು? ಚೈತನ್ಯ ಪಾಡಿಗೆ ಚೈತನ್ಯ ಇದ್ಲು, ನನ್ನ ಪಾಡಿಗೆ ನಾನಿದ್ದೆ.
ನೋಡು ಕಾರುಣ್ಯ, ಆ ಹುಡುಗ ನಿನ್ನನ್ನು ಮದುವೆ ಆಗೋಕೆ ಬಂದಿರೋ ಹುಡುಗ.
ಹ್ಞೂ, ಅದು ಗೊತ್ತಿರೋ ವಿಷಯನೆಲ್ಲ ನೀವೆಲ್ಲ ಕರ್ಸಿರೋದು?
ನೀನು ಒಬ್ಬಳೇ ಮಾತಾಡಬೇಕು, ಅವರು ಇವ್ರ ಹತ್ರ ಮಾತಾಡ್ಸೋದು ನನಗಿಷ್ಟ ಇಲ್ಲ.
ಓ ಹಾಗೆ, ಸರಿ ಪಾಪ, ಸರಿ ಸರಿ.
ನಿನ್ನ ಮದುವೆ ಆಗೋ ಹುಡುಗನ ಹತ್ರ ನೀನು ಮಾತ್ರ ಮಾತಾಡಬೇಕು. ಅವ್ರಿಗೆಲ್ಲ ಏನು ಕೆಲಸ? ನಾನು ಹೇಳ್ದೆ ತಾನೇ ಚೈತನ್ಯ ನಮ್ಮ ಮನೆಗೆ ಹೋಗಮ್ಮ ಅಂತ. ಅವಳ ಪಾಡ್ಗಳು ಹೋಗ್ತಾ ಇದ್ಲು ತಾನೇ, ಅವಳನ್ನೇನಕ್ಕೆ ತಡೆದೆ ನೀನು? ಹಾಂ, ಏನಕ್ಕೆ ತಡೆದೆ?
ನೋಡಿ ಪಾಪ, ತಡೆದಿದ್ದ ಮಟ್ಟಿಗೆ ಏನೂ ಆಗಲ್ಲ ಆಯ್ತಾ? ನೀವು ಆ ಹುಡುಗನ್ನ ನನಗೆ ಮದುವೆ ಮಾಡಿಸ್ಬೇಕಂತಿದ್ದೀರಾ, ಮಾಡಿಸಿ. ಅದ್ರಲ್ಲಿ ಚೈತನ್ಯ ನಿಂತ್ಕೊಂಡು ಮಾತಾಡೋದ್ರಲ್ಲಿ ಏನಿದೆ ತಪ್ಪು? ನೀವ್ಯಾಕೆ ಅದೇನು ಹೇಳ್ತಾರಲ್ಲ, ಕಾಮಾಲೆ ಕಣ್ಣಿಗೆಲ್ಲ ಕಾಣೋದೆಲ್ಲ ಅಲ್ದೀನಿ ಅಂತ, ನೀವ್ಯಾಕೆ ಸಣ್ಣ ಸಣ್ಣದಕ್ಕೆಲ್ಲ ತಪ್ಪು ಕಂಡು ಹಿಡಿತಾ ಇದ್ದೀರಾ?
ನನಗಿಷ್ಟ ಇಲ್ಲ ಅಷ್ಟೇ.
ಇಷ್ಟ ಇಲ್ಲ ಅಂದ್ರೆ ಬಿಟ್ಬಿಡಿ, ಅದ್ರ ಬಗ್ಗೆ ಯಾಕೆ ಯೋಚನೆ ಮಾಡ್ತೀರಾ?
ನೀನು ಏನು ಹೇಳ್ತಾ ಇದೀಯಾ?
ನೋಡಿ ಪಾಪ, ನಿಮಗೆ ಬುದ್ಧಿ ಹೇಳ್ದಷ್ಟು ದೊಡ್ಡೋಳು ನಾನಲ್ಲ. ಋಣಾನುಬಂಧ ಪಶುಪತ್ನಿ ಸುತಾಲಯ. ಯಾರ್ಯಾರ ಅನ್ನದ ಋಣ ಎಲ್ಲೆಲ್ಲಿರುತ್ತೋ ಯಾರಿಗೂ ಗೊತ್ತಿಲ್ಲ ಪಾಪ, ಆಯಿತಾ? ನಾವೆಷ್ಟೇ ಹೊಡೆದಾಡಿದ್ರು ಎಷ್ಟೇ ಕಿಚ್ಚಾಡಿದ್ರು ಅವರವ್ರ ಅನ್ನದ ಋಣ ಇರೋ ಜಾಗಕ್ಕೆ ಹೋಗೋದು, ಆಯಿತಾ ಪಾಪ? ಅರ್ಥ ಆಗಿರುತ್ತೆ ಅಂತ ಅನ್ಕೊತೀನಿ. ನಿಮ್ಮ ಹತ್ರ ಇಷ್ಟೊಂದು ಚೀಪ್ ಮೆಂಟಾಲಿಟಿ ಇದೆ ಅಂತ ನಾನು ನಿಜವಾಗ್ಲೂ ಅನ್ಕೊಂಡಿರ್ಲಿಲ್ಲ ಪಾಪ. ಚೈತನ್ಯ ಯಾರು ಪಾಪ? ಯಾರು ಚೈತನ್ಯ? ಹಾಂ, ನಮ್ಮ ಮಾವನ ಮಗಳು, ನನ್ನ ತಂಗಿ ಅಕ್ಕನಿಗಿಂತಲೂ ಹೆಚ್ಚು. ನೀವು ಅವಳನ್ನ ಈ ಥರ ಮಾತಾಡ್ತಾ ಇದ್ದೀರಲ್ಲ, ಎಂಥ ಮನಸ್ಥಿತಿ ಇರ್ಬೋದು ನಿಮ್ಮದು? ಛೀ, ನಿಮ್ಮಂಥವ್ರ ಹೊಟ್ಟೆಯೊಳಗ ನಾನು ಹುಟ್ಟಿರೋದು ಅಸಹ್ಯ ಆಗುತ್ತೆ ಪಾಪ. ದಯವಿಟ್ಟು ಈ ಥರ ಎಲ್ಲ ಮಾತಾಡಬೇಡ್ರಿ ನೀವು.
ನೋಡು, ಅವನು ನಿನ್ನನ್ನು ಒಪ್ಕೊಳಕ್ಕೆ ಬಂದಿರೋದು. ಒಂದು ವೇಳೆ ಚೈತನ್ಯನ ಮದುವೆ ಆಗ್ತೀನಿ ಅಂತ ಒಪ್ಕೊಂಡ್ರೆ ಆವಾಗ ನಾನು ಏನು ಮಾಡಲಿ? ನಾನೇನು ಮಾಡಲಿ? ಆದಷ್ಟು ಅವಳನ್ನ ದೂರ ಇಡು ಮದುವೆ ಆಗೋರ್ಗು.
ಹೇಳ್ದ ಹುಡುಗ ನಿಮಗೆ ನಿಮ್ಮ ಮಗಳನ್ನ ಮದುವೆ ಆಗಲ್ಲ, ಚೈತನ್ಯನ ಮದುವೆ ಆಗ್ತೀನಿ ಅಂತ ಹೇಳಿದ್ನಾ?
ಹೇಳ್ಬೋದು.
ಓಕೆ ಪಾಪ, ಹೇಳಿ ಹೇಳಿ, ಒಳ್ಳೇದಾಗಲಿ, ತಥಾಸ್ತು. ಹೇಳ್ಬಿಡ್ಲಿ, ಚೈತನ್ಯನೇ ಮದುವೆ ಆಗ್ತೀನಿ ಅಂತ ಹೇಳಿ.
ಅದಂಗೆ ಹೇಳ್ಬಿಡ್ತಾನೆ? ನಿನ್ನನ್ನು ತಾನೇ ಅವ್ನು ನೋಡೋಕೆ ಬಂದಿದ್ದು, ಅದಂಗೆ ಚೈತನ್ಯನ ಮದುವೆ ಆಗ್ಬಿಡ್ತಾನೆ? ನೋಡು ಕಾರುಣ್ಯ, ಏನೇನೋ ಮಾತಾಡಬೇಡ ನೀನು. ನಿನ್ನನ್ನು ಆ ಹುಡುಗನ ಕೊಟ್ಟು ಮದುವೆ ಮಾಡ್ಬೇಕಂತ ನಂಗೆ ತುಂಬಾ ಆಸೆ ಇದೆ, ಆಯಿತಾ?
ಆಗ್ಬೋದು ಪಾಪ, ಆಗ್ಬೋದು ಆಗ್ಬೋದು. ಆ ಹುಡುಗ ಒಪ್ಪಿದ್ರೆ ಖಂಡಿತ ನಾನು ಮದುವೆ ಆಗ್ತೀನಿ, ಸರಿನಾ? ಇನ್ನು ಮುಂದಕ್ಕೆ ಯಾವತ್ತೂ ನಮ್ಮ ತಾತನ ಮನೆಯವ್ರ ಬಗ್ಗೆ ಕೀಳಾಗಿ ಕೇವಲವಾಗಿ ಮಾತಾಡ್ಬೇಡ್ರಿ, ಆಯಿತಾ? ಇದೇ ಲಾಸ್ಟು, ಇವತ್ತೇ ಲಾಸ್ಟು. ಇನ್ನು ಮುಂದೆ ಏನಾದರೂ ಮಾತಾಡಿದ್ರಂದ್ರೆ ನನ್ನ ತಂದೆ ಅನ್ನೋದನ್ನು ಮರಿಬೇಕಾಗ್ತೈತೆ. ಸರಿ, ಆ ಹುಡುಗನ ಕೇಳಿ ಪಾಪ, ಕೇಳಿ ಆಯಿತಾ? ಹಾಂ, ನನ್ನ ಕಡೆಯಿಂದ ಯಾವುದೇ ಅಭ್ಯಂತರ ಇಲ್ಲ, ನಾನು ಮದುವೆ ಆಗ್ತೀನಿ ಆ ಹುಡುಗನ. ಕೇಳ್ಬಿಟ್ಟು ನನ್ಗೆ ಹೇಳಿ. ಅಯ್ಯೋ ಮುಂದೆ ಮಗನೇ, ಏನ ಬನ್ನಿಡೋದು ನಿಂಕ ಬಡಬಾರ್ದು ನೋಗ, ಯಾಕೋ ಈ ತಾವು ತಾಯ್ತಾ ಇದೀಯಾ? ಏ ನಾಮುಖ ಕೊತ್ತು ಮದುವೆ ಮಾಡೋದು ಅವಳನ್ನ.
ಐ ಬಾಯ್ ಮುಚ್ಚು, ಮುಚ್ಚು ಬಾಯಿ. ಮದುವೆ ಆಗೋ ಹುಡುಗಿನೇ ಒಪ್ಪಿರುವಾಗ ನಿಂದೇನು ಮಧ್ಯ? ನಿಂದೇನು ಮಧ್ಯ ಹೇಳು, ಸುಮ್ಮನೆ ಇರಬೇಕು.
ನೋರ ವೀತ ಕಿತ್ತಾಯ್ತಾ ಬಿತ್ತೀನಿ ನೋರ, ಮನೆ ತಿಬಿನಾಗ ನೋರಿ ನಾನು. ಹ್ಞೂ, ಅರ್ಗೆ ಮನೆಗೆ ಮುತ್ತಿ ಕೂತವಳಂತೆ ಗನ್ನನ್ನ, ಹಂಗೆ ಮುತ್ತಿ ಬಿತ್ತೀನಿ ನಿನ್ನ. ಹ್ಞೂ, ಮಾರೋದೆಲ್ಲ ಮಾರಿದಿ ಅಂದ್ರೆ ನೋಡ್ಕ ಆಮೇಲೆ ಈಗ ಏನ್ ಮಾಡ್ತೀನ ನಂಗೆ ತಿಳಿದು.
ಸರಸ್ವತಿ, ಬಾಯಿ ಮುಚ್ಕೊಂಡಿರ್ಬೇಕು. ಎಲ್ಲ ಇಲ್ಲೇ ಸುತ್ಕೊಂಡಿದ್ದೋಗ್ಬಿಡ್ರಿ. ನಿನ್ನ ಮಗಳನ್ನ ರಾಮಕ್ಕೆ ಕೊಡು, ಆ ಸ್ನೇಹನ ಕೈಲಾಸಕ್ಕೆ ಮಾಡ್ಕೋ. ಎಲ್ಲ ಇಲ್ಲೇ ಸುತ್ಕೊಂಡಿದ್ಬಿಡ್ರಿ. ನಿಂಗೇನು ಮಾಡೋಕ್ಕೇನು ಬೇರೆ ಕೆಲಸ ಇಲ್ಲ, ಬಾಯಿ ಮುಚ್ಕೊಂಡಿರ್ಬೇಕು ನೀನು. ನಾನು ಈ ಮನೆ ಯಜಮಾನು.
ಏ ನೀನು ಹೊಟ್ಟೆ ಉಳೋಗ ಹೋಗ ಮುಂದೆ ಮತ್ತೆ ಓದು. ಏನಪ್ಪ ಇವನ್ ಕಬ್ಬ ನೀಡೋದು, ಯಾಕೆ ಹಿಂಗ ಆತವನೆ? ಲೇ ತಾರುಣ್ಯ. ಏನಮ್ಮ? ಕಾಪಾಲ ಕೊಚ್ಚಿ ನೋಕ ಈ ಕಡೆಯಿಂದ ಕುಬೆ ಮುಂದೆ ಅಂತ ಬಂದ. ಅಲ್ಲ, ಅವ್ನು ಯಾರು ನಮ್ಮ ಮದ್ವೆ ಆಚಿನಿ ಅಂತ ಹೇಳ್ತಾ ಇದೆಯಲ್ಲೇ, ದಾತಡ ಆಗ್ಬಿಟ್ರ ಅವನಿನ್ ಮದ್ವೆ ಆಗ್ಬಿಟ್ಟಿಯ ನೀನು? ತತ್ತೆ ಬಂಗಾರದು ಅಂತ ತತ್ತೆ ಕಂಬತ್ತೀಯ ನೀನು? ಅಮ್ಮ ಪಪ್ಪ ಏನ್ ಹೇಳಿದ್ರು? ಆ ಹುಡುಗನ ಒಪ್ಲಿ ಅಂತ ಹೇಳಿದ್ರು ತಾನೆ? ನೋಡ್ಕೊಂಡು ಹೋಗಿದ ತಕ್ಷಣ ಆ ಹುಡುಗನ ಒಪ್ಪು ಬಿಡ್ತಾನ? ಆ ಹುಡುಗನ ಒಪ್ಲಿ ಸುಮ್ಮನೆ ರಮ್ಮ, ಆಮೇಲೆ ಅದ್ರ ಮಾತು. ನಿಂತೆಂತ ಐತುಂತ ತಾಲ್ತುಂತ ಇಲ್ಲ ತಂತೆ ತಳ ತಿವಿತ ತಳ ಮಾತಾಡಕ್ ಬರಲ್ಲ, ತಣ ಇದೆಯಲ್ಲ ಒಪ್ಕೊಂಡಿಡ, ಇನ್ನೇನ್ ಮಾತಾನವನ? ಮತ್ ಸುಮ್ಮನೆ ಇರಮ್ಮ ನೀನು, ಒಪ್ಕೊಂಡ್ಲಿ ಅಪ್ಪ ಮಾತಾಡ್ಲಿ. ಇವಾಗ ಪಪ್ಪ ಅವ್ರಿಗೆ ಸಾಯಂಕಾಲ ಫೋನ್ ಮಾಡ್ತೈತೆ, ಏನಂತ ವಿಚಾರಿಸ್ಕೊಂತೈತೆ. ಆಮೇಲೆ ಮುಂದಿನ ವಿಷಯ ನೀನು ಸುಮ್ಮನೆ ಏನು ಟೆನ್ಷನ್ ಮಾಡ್ಕೊಂಬೇಡ. ಹಂಗಾರೆ ನಿನ್ ನಾಮನ ಮದುವೆ ಆಲೇನೆ? ಅಯ್ಯೋ ರಾಮನ ಮದುವೆ ಆಗು, ರಾಮನ ಮದುವೆ ಆಗು, ಸುಮ್ಮನೆ ಇರಮ್ಮ ನೀನು. ಅಯ್ಯೋ, ಈ ಇನ್ನೊಂದ್ಸತಿ ಏನಾದ್ರು ರಾಮನ ಮದುವೆ ಆಗು ಅಂತೇಳಿ ನನಗೆ ಬಾಯಿ ಮೇಲೆ ಪಟ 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 ಅಂತ ಹೊಡ್ಬಿಡ್ತೀನಿ ನೋಡ್ಕೊ. ಹಂಗಾರೆ ನಾಮನ ಮದುವೆ ಆಗಲ್ಲ ನೀನು? ಇನ್ನೂ ಕೆಲಸ ಐತೆ, ಸುಮ್ಮನೆ ಇರ್ತೀಯಾ? ಆಮೇಲೆ ಆಲೋಚನೆ ಮಾಡೋಣ. ಥೂ ತೆಳಿಗೆ ಇವಳ ಹತ್ರ ಎಲ್ಲ ಯಾಕಾಲಪ್ಪ. ಈ ಕಡೆ ಮೊದಲ್ದೊಂದು ತಾತ, ಈ ಕಡೆ ದನದೊಂದು ತಾತ. ನಾನು ಎಲ್ಲನ ಹೋಗ್ತೀನಪ್ಪ, ಉಂಚು ಮಾಡಗನ ಕೂತಂತೀನಿ ತರಿ. ಓಯ್ ತಲೆ ನೋತಾಳೆ ನಂಕ ಇವಳ ಹತ್ರ ಇಬ್ಬರ ಹತ್ರ. ಏಯ್ ಏಯ್ ಏಯ್, ಥ, ಇವನ್ ನೋಡಿದ್ರೆ ಹಿಂಗಾಡ್ತಾವಳೆ, ಇವನ್ ನೋಡಿದ್ರೆ ಹಿಂಗಾತವಳೆ. ಇವಳು ಬಿಡು ಬಿಡು ಮಧ್ಯ ನಂದೇನಪ್ಪ ತಲೆನೋವು. ಹೌದು, ನಮ್ಮ ಲಮ್ಮನ ತಳತಿ ಅತ್ತಿಗೆ ನೋಡಕ ವಚ್ಚಿನಿ ಅಂತನಲ್ಲ. ಅಯ್ಯೋ, ಇವಾಗ ತಳದಿ ಅತ್ತಿಗೆ ಎತ್ತು ತಾವು ಕಡೆ ಹೋಗ್ಬಿಟ್ಟವಳಂತೆ. ನಾನು ಒಂದಿನ ಹೋಗಿ ನೋಕ ಮರಕಮ್ಮ. ಹ್ಞೂ.
ಸ್ನೇಹ, ಸ್ನೇಹ.
ಓ ಅಣ್ಣ, ಅಣ್ಣ ಯಾವಾಗ ಬಂದ್ರಿ?
ಇವಾಗೆ ಬಂದ್ರಮ್ಮ. ನೀನೇನಮ್ಮ ಇಲ್ಲಿದೆಯಾ?
ಅತ್ಗೆ?
ಓ ಚೆನ್ನಮ್ಮ, ಚೆನ್ನಾಗಿದೆಯೇನಮ್ಮ?
ಹ್ಞೂ ಚೆನ್ನಾಗಿದೆ ಅದಕ್ಕೆ. ಕೂತ್ಕೊಂಡ್ರೆ ಅದಕ್ಕೆ ಅಣ್ಣ ಕೂತ್ಕಣ. ಓ ಅಂಬುಜಕ್ಕೆ ಎಲ್ಲ ಸರೋಜೆ ಎಲ್ಲದಕ್ಕೆ ಸರೋಜೆ ಅವಳು ಒಳಗ. ನೀವು ಹೇಳೋದೇ ಒಂದು ಸ್ಟೋರಿ, ಇಲ್ಲಿ ಮಾಡೋದೇ ಒಂದು ಸ್ಟೋರಿ. ಅದಕ್ಕೆ ನಿಮ್ಮ ಚಾನಲ್ ಯಾರು ಇಷ್ಟಪಡಲ್ಲ ಅಂದರೆ ಬೇಡ ಬಿಡಿ, ಯಾರು ಇಷ್ಟಪಡ್ತಿದ್ರೆ ಹೋಗ್ಕೊಳ್ಳಿ, ಅದ್ರ ಬಗ್ಗೆ ಇನ್ಮೇಲೆ ತಲೆ ಕೆಡಿಸ್ಕೊಳ್ಳಲ್ಲ. ನನ್ನ ಚಾನಲ್ ಯಾರು ಇಷ್ಟಪಟ್ಟು ನೋಡ್ತಾರೋ ಮತ್ತು ನನ್ನ ಪ್ರೀತಿಯಿಂದ ಯಾರು ಕಮೆಂಟ್ ಮಾಡ್ತಾರೋ, ಪ್ರೀತಿಯಿಂದ ಯಾರು ಲೈಕ್ ಮಾಡ್ತಾರೋ ಅವ್ರಿಗೋಸ್ಕರ ಇನ್ಮೇಲೆ ಎರಡೆರಡು ವೀಡಿಯೋ ಹಾಕ್ತೀನಿ. ಸುಮ್ಮನೆ ನಾಲ್ಕು ನಾಲ್ಕು ವೀಡಿಯೋ ಹಾಕ್ಕೊಂಡು ಯಾಕೆ ಸುಮ್ಮನೆ ನೋಡಲ್ಲ ಮಾಡಲ್ಲ. ನಾವು ಅಂದ್ಕೊಳ್ಳೋದು ಯಾವತ್ತೂ ಆಗಲ್ಲ, ಆಯಿತಾ? ನಿಮಗೂ ಎಲ್ಲ ಅನುಭವ ಆಗಿರುತ್ತೆ ಅಂತ ಅನ್ಕೊತೀನಿ. ನಾವು ಅಂದ್ಕೊಳ್ಳೋದು ಯಾವತ್ತೂ ಆಗೋದೇ ಇಲ್ಲ. ನಾವು ಅಂದ್ಕೊಳ್ಳೋದೇ ಆದರೆ ಆ ಭಗವಂತನ ಇಚ್ಛೆನೇ ಒಂದಾಗಿರುತ್ತೆ. ಸುಮ್ಮನೆ ಏನೇನೋ ಕಮೆಂಟ್ ಹಾಕ್ತೀರ, ನಿಮ್ಮ ಕಮೆಂಟ್ ನಿಮಗೆ ಸರಿಯಾಗಬೇಕು. ನನ್ನನ್ನು ನನ್ನ ಚಾನೆಲ್ನ ಇಷ್ಟಪಡೋರ್ಗೋಸ್ಕರ ಇನ್ಮೇಲೆ ಎರಡೆರಡು ವೀಡಿಯೋ ಹಾಕ್ತೀನಿ. ಚಾನೆಲ್ ನಡ್ಸೋಕೆ ಇಷ್ಟ ಇಲ್ದಿದ್ರು ನನಗೆ ಪ್ರೀತಿಯಿಂದ ಕಮೆಂಟ್ ಮಾಡ್ತಾರೆ, ಲೈಕ್ ಕೊಡ್ತಾರೆ, ನೋಡ್ತಾರೆ, ಅವ್ರಿಗೋಸ್ಕರ ನಾದರೂ ಇನ್ಮೇಲೆ ಎರಡೆರಡು ವೀಡಿಯೋ ಹಾಕ್ತೀನಿ. ಇಷ್ಟರಿಂದ ನಾಲ್ಕು ವೀಡಿಯೋ ಹಾಕ್ತಾಯಿದ್ದೆ, ಎರಡು ವೀಡಿಯೋ ರಿಮೂವ್ ಮಾಡಿ ಬರೀ ಎರಡು ವೀಡಿಯೋ ಹಾಕ್ತೀನಿ ಅಷ್ಟೇ. ನೀವು ಯಾರು ಏನಾದರೂ ಕಮೆಂಟ್ ಮಾಡ್ಕೊಳ್ಳಿ, I don't care. ಇನ್ಮೇಲೆ ಕಮೆಂಟ್ ಬಗ್ಗೆ ತಲೆನೇ ಕೆಡ್ಸ್ಕೊಳಕ್ಕೆ ಹೋಗಲ್ಲ, ಡಿಸೈಡ್ ಮಾಡಿಬಿಟ್ಟಿದ್ದೀನಿ. ಕೂತ್ಕೊಳ್ರಿ ಅಣ್ಣ, ಅದಕ್ಕೆ ಕೂತ್ಕೊಳ್ರಿ. ಮನೆ ನೋಡ್ದ ಎಷ್ಟು ಚೆನ್ನಾಗತ್ತೆ.
ಅಲ್ಲಪ್ಪ, ಇದ್ದಕ್ಕಿದ್ದಂಗೆ ಇಷ್ಟು ಶ್ರೀಮಂತರಾಗೋದು ಹೆಂಗಪ್ಪ ಒಂದು ನಾಲ್ಕೈದು ವರ್ಷಕ್ಕೆ? ಶಿವಪ್ಪ, ನನಗೇನು ಆಶ್ಚರ್ಯನಪ್ಪ, ಮನೆ ನೋಡಿದ್ರೆ ಹಿಂಗದೆ. ಹಾಂ.
ಬರಲಿ ಇರೋದಕ್ಕೆ ಏನೋ ವಿಚಾರಿಸೋಣ.
ಅತ್ತೆ, ಮವ.
ಸರೋಜಿ, ಚೆನ್ನಾಗಿದ್ದೀಯೇನೆ?
ಹ್ಞೂ ಅತ್ತೆ, ಚೆನ್ನಾಗಿದ್ದೀನಿ. ನೀವೆಲ್ಲ ಚೆನ್ನಾಗಿದ್ದೀರಾ?
ಹ್ಞೂ, ಚೆನ್ನಾಗಿದ್ದೀರಿ.
ಮವ ಹೆಂಗಿದ್ದೀರಿ ಮವ?
ಹ್ಞೂ, ಚೆನ್ನಾಗಿದ್ದೀನಮ್ಮ.
ಲೇ ಹೆಂಗಿದೆಯೇ ಸರೋಜಿ? ಹ್ಞೂ ಅತ್ತೆ, ಚೆನ್ನಾಗಿದ್ದೀನತ್ತೆ. ಅಲ್ಲೇ ಇಷ್ಟು ದುಡ್ಡು, ಇಷ್ಟು ಮನೆ, ಅಷ್ಟು ಜಮೀನುಗಳು, ಅಷ್ಟು ಆಫೀಸುಗಳು, ಅಷ್ಟು ಸ್ಕೂಲುಗಳು ಎಲ್ಲ ಹೆಂಗೆ ಬಂದ್ವು? ದೇವ್ರು ಕೊಟ್ಟು ವರ. ಹ್ಞೂ, ಅದ್ಯಾವ ದೇವ್ರೆ? ನಂಗೂ ಹೇಳ, ನಾನು ವರ ಕೇಳ್ತೀನಿ. ಆ <laughs> ಹೇಳಂಗಿಲ್ಲ, ದೇವ್ರು ಕೊಟ್ಟು ವರ ಅದು, ಏನು ಮಾಡೋಕ್ಕಾಗಲ್ಲ.
ಲೇ ಸರೋಜಿ, ಕರೆಕ್ಟಾಗಿ ಮಾತಾಡು, ಮಾತಾಡ್ಬೇಕು ಕರೆಕ್ಟಾಗಿ. ಎಲ್ಲಿಂದ ಬಂತು ಇಷ್ಟು ಆಸ್ತಿ ಅಂತ? ಎಲ್ಲ ನಾ ಕಳ್ತನ ಗಿಲ್ತನ ಮಾಡ್ತೀನಿ?
ಇಲ್ಲ ಅತ್ತೆ, ಕಳ್ತನ ಮಾಡಿಲ್ಲ, ನಾನು ಯಾವುದು ತಪ್ಪು ಮಾಡಿಲ್ಲ ಅತ್ತೆ. ಯಾವ ದೇವ್ರ ಮೇಲೆ ಬೇಕಾದ್ರೂ ಪ್ರಮಾಣ ಮಾಡ್ತೀನಿ, ನಾನು ಯಾವ ತಪ್ಪು ಮಾಡಿಲ್ಲ. ದೇವ್ರು ಕೊಟ್ಟಿದ್ದು ವರ ನಂಗೆ. ಎಲ್ಲ ಅಲ್ಲಿ ಇಲ್ಲಿ ಕೂಲಿ ನಾಲೆ ಮಾಡ್ಕೊಂಡು ಹತ್ಕೊಂಡು ಸುರ್ಕೊಂಡು ಬಿದ್ದಿದ್ದೆ. ನಾನು ಕರ್ಕೊಂಬಂದು ಈ ಜಾಗದಾಗ ಬಿಟ್ನು ಭಗವಂತನು. ನಾನು ಚೆನ್ನಾಗೇ ಇದ್ದೀನತ್ತೆ. ನೀವೆಲ್ಲರೂ ತಲೆ ತಗ್ಸೋಂಥ ತಪ್ಪು ನಾನು ಯಾವುದು ಮಾಡಿಲ್ಲ. ನನ್ನಿಂದ ನೀವು ಯಾವತ್ತೂ ತಲೆ ತಗ್ಸಲ್ಲ ಅಂತ ತಪ್ಪು ನಾನು ಮಾಡಿಲ್ಲ ಮವ.
ಅಲ್ಲಮ್ಮ, ಇದ್ದಕ್ಕಿದ್ದಂಗೆ ಈ ಆಸ್ತಿ ಪಾಸ್ತಿ ಎಲ್ಲ ಎಲ್ಲಿ ಬಂತು, ಹೆಂಗೆ ಬಂತು, ಅದರಷ್ಟು ನಮಗೂ ಹೇಳ್ಬೇಕಲ್ಲಮ್ಮ.
ಮವ, ನಾನು ಹೇಳಿದ್ನಲ್ಲ ಮವ, ದೇವ್ರು ಕೊಟ್ಟು ವರ ಅಂತ. ಎಲ್ಲದಕ್ಕೂ ಒಂದು ಸಮಯ ಅಂತ ಬರ್ತದೆ. ಆ ಸಮಯ ಬಂದಾಗ ನಾನು ಹೇಳ್ತೀನಿ ಮವ. ಇವಾಗ ನಾನು ಏನು ಹೇಳೋಕ್ಕಾಗಲ್ಲ. ಯಾವಾಗ ಆ ಸಮಯ ಬರೋದು ನಂಗೆ ತಿಳಿದತ್ತೆ, ನನಗೆ ತಿಳಿದು. ನಾನು ಒಬ್ಬರ ಕೈಗೊಂಬೆ, ಅವ್ರು ಆಡ್ಸ್ದಂಗೆ ಆಡ್ತಾ ಇದ್ದೀನಿ ಅಷ್ಟೇ. ನನಗೇನು ತಿಳಿದು.
ಯಾರಮ್ಮ ಅದು? ಯಾರದು?
ದೇವರು ಭಗವಂತನು.
ಹಿಂಗೆ ಮಾತಾಡಿದ್ರೆ ನಾವು ಮುಂದಕ್ಕೆ ಏನಮ್ಮ ಮಾತಾಡೋಕ್ಕಾಗ್ತದೆ? ಏನು ಮಾತಾಡೋಕ್ಕಾಗ್ತದೆ?
ಮವ, ನನ್ನ ಮೇಲೆ ನಂಬಿಕೆ ಇಕ್ರಿ. ನಂಗೆ ದುಡ್ಡು ಮೇಲೆ ದುರಾಸೆ ಇದ್ದಿದ್ದು ನಿಜನೇ, ಆದರೆ ಒಬ್ಬರು ತಲೆ ತಗ್ಸೋಂಥ ಕೆಲಸ ನಾನು ಯಾವತ್ತೂ ಮಾಡಿಲ್ಲ ಮವ, ಮಾಡೋದೂ ಇಲ್ಲ ಮವ. ನಾನು ತಪ್ಪು ಮಾಡಿಲ್ಲ, ದೇವ್ರು ಕೊಟ್ಟು ಭಿಕ್ಷೆ. ಒಂದಲ್ಲ ಒಂದು ದಿವಸ ನಿಮ್ಗೆ ಯಾರು ಏನು ಅಂತ ತಿಳಿತದೆ. ಅಲ್ಲಿವರೆಗೂ ನೀವು ಅಷ್ಟು ಶಾಂತವಾಗಿದ್ರೇ ಸರಿ. ಯಾಕಂದರೆ ನಾನು ಹೇಳಂಗಿಲ್ಲ ಏನು ಎತ್ತ ಅಂತ.
ಅಲ್ಲಮ್ಮ, ಇದ್ದಕ್ಕಿದ್ದಂಗೆ ಅದು ಇವಾಗಿನ ಕಾಲದಾಗ ಇಷ್ಟು ಶ್ರೀಮಂತರಾಗ್ತಾರೆ ಅಂತಂದರೆ ಅದು ಸುಲಭನೇನಮ್ಮ?
ಸುಲಭ ಇಲ್ಲ ಮವ, ಸುಲಭ ಇಲ್ಲ. ಅದಕ್ಕೆಲ್ಲ ಒಂದು ಕಾರಣ ಅದೇ. ನನಗೇನು ತಿಳಿದು ಮವ, ನೀವು ಕಾಯ್ಬೇಕಷ್ಟೇ. ಒಟ್ನಾಗ ನಾನು ಈ ಒಂದೇ ಒಂದು ಮಾತು ಹೇಳಬಲ್ಲೆ, ನನ್ನಿಂದ ನೀವು ಯಾವತ್ತೂ ತಲೆ ತಗ್ಸೋಂಥ ಪರಿಸ್ಥಿತಿ ಬರಲ್ಲ. ಇದೊಂದು ಮಾತು ಹೇಳಬಲ್ಲೆ ಮವ ನಾನು.
ಅಯ್ಯೋ, ನೀನು ಅಟ್ಟುರ್ದಾಗ ಕೂದಲೆಲ್ಲ ಎಲ್ಲೇ ಆತ್ ನೋಡೆ ಅಂಬುಜಿ.
ಅಯ್ಯ, ನೀನು ಹೊಟ್ಟೆ ಉದ್ದೋಗ ಕೂದಲಲ್ಲೇ ಕೂದಲು ಯಾಕೆ ಕಟ್ ಮಾಡಿಸಿದ್ದು?
ಇದ್ಯಾಕಮ್ಮ ಸ್ನೇಹ? ಹಾಂ.
ತಾತ, ಅದು ನಂಗೆ ಇಷ್ಟ ಆಯಿತು, ಅದಕ್ಕೆ ಕಟ್ ಮಾಡಿಸ್ಬಿಟ್ಟೆ ತಾತ.
ಗುಂಡೆ ಮಾಡಿಸ್ಬೋದಾಗಿತ್ತಲ್ಲಮ್ಮ? ಹಾಂ, ಗುಂಡೆ ಮಾಡಿಸ್ಬೋದಾಗಿತ್ತಲ್ಲ. ಅಲ್ಲ, ಡಿಗ್ರಿ ಒಳಗೆ ಎರಡು ಸಬ್ಜೆಕ್ಟ್ ಕಳ್ಕೊಂಡಿದ್ಯಂತೆ, ಓದ್ದಿರ ಏನು ಮಾಡ್ತೈತೆ? ನಿಮ್ಮ ಅಮ್ಮನ ಹೇಳಿದ್ಲ ಓದಬೇಡಮ್ಮ ಅಂತ? ಹಾಂ.
ಇಲ್ಲ ಮಾವ, ನಾನು ಹೇಳ್ತಾನೆ ಇದ್ದೀನಿ ಓದೆ ಓದೆ ಅಂತ. ಕಬ್ಬು ಇವಳ್ಕ ಅದ್ಯಾವುದೋ ಒಂದು ಫೋನ್ ಹಿಡ್ಕೊಂಡು ಓದ್ತಾ ಇರ್ತಾಳೆ ಓದ್ತಾ ಇರ್ತಾಳೆ, ಎಷ್ಟು ಹೇಳಿದ್ರು ಕೇಳಲ್ಲ ಇವಳು.
ಅಲ್ಲ, ಓದ್ಬೇಕನ್ನೋದು ಜ್ಞಾನ ಇಲ್ಲ ನಿಂಕ? ಹಾಂ.
ಇವಾಗ ಕಟ್ಟಿದ್ದೀನಿ, ತಿರ್ಗಾ ಪಾಸ್ ಮಾಡ್ಕೊಂಬಿಡ್ತೀನಿ. ಇವಾಗ ನಾಳೆ ನಾಳ್ದು ಎಕ್ಸಾಮು, ಎರಡು ಪಾಸ್ ಮಾಡ್ಕೊಂಬಿಡ್ತೀನಿ ತಾತ.
ಪಾಸ್ ಮಾಡ್ಕೊಂಡು ನಡೀರಿ ಊರ್ಕ, ನಡಿಬೇಕು ಊರ್ಕ, ಇಲ್ಲಿರಂಗಿಲ್ಲ.
ನಾನು ನಮ್ಮ ಅಮ್ಮನ ಜೊತೆಗೆ ಇರ್ತೀನಿ.
ಹೇಳದ್ ಮಾತು ಕೇಳಬೇಕು.
ಮವ ಇಲ್ಲೇ ಇರ್ಲಿ ಮವ. ಚೈತನ್ಯಕ್ಕೂ ಗಂಡೋರು ಬಂದಿದ್ರು, ನಮ್ಮ ಮಾವನ್ನ ಕೇಳ್ತೀನಿ, ಕೇಳ್ಬಿಟ್ಟು ನಿಮ್ಗೊಂದು ಮಾತು ಹೇಳ್ತೀನಿ ಅಂತ ಹೇಳಿದ್ ನಿಮ್ಮವ. ಹ್ಞೂ ಚೆನ್ನಾಗವನೆ ಹುಡುಗನು, ಒಳ್ಳೆ ಕೆಲಸದಾಗವನೆ, ನೋಡೋಣ ಅಂತ. ನೀವು ಅಂತಂದರೆ ಅವ್ರನ್ನ ಕರೆಸ್ತೀನಿ, ಆಮೇಲೆ ನಾವೆಲ್ಲ ಹೋಗಿ ಒಂದ್ಸತಿ ಅವ್ರ ಮನೆ ನೋಡ್ಕೊಂಬರ್ಬೋದು.
ಚೈತನ್ಯನ ಅಖಿಲಮ್ಮನ ಮನೆಗೆ ಕೊಡಬೇಕು ಅಂತ ಮಾತಾಡ್ಕೊಂಡಿದ್ದೀರಲ್ಲಮ್ಮ ಆವಾಗೇನೇ ಅವ್ರನ್ನೊಂದ್ಸತಿ ಫೋನ್ ಮಾಡಿ ಕೇಳಬೇಕು. ಕೇಳಿಬಿಟ್ಟು ಆಮೇಲೆ ಯಾವುದೊಂದಕ್ಕೂ ಹೇಳ್ತೀನಿ ನಾನು.
ಅಲ್ಲ ಮವ, ಇವಾಗ ಇನ್ನೂ ಚೆನ್ನಾಗಿರೋರ ಮನೆಗೆ ಕೊಡ್ಬೋದಲ್ಲ?
ಇಲ್ಲ ಇಲ್ಲ, ಒಂದು ಮಾತು ಕೇಳ್ತೀನಿ ನಾನು ಅವ್ರನ್ನ ಫೋನ್ ಮಾಡಿ, ಆಮೇಲೆ ಏನು ಹೇಳ್ತಾರೋ ನೋಡೋಣ.
ಹ್ಞೂ ಆಯಿತು ಮವ. ಮವ ಸಾವಿತ್ರಿನೂ ಗೀತಾನ ಒಂದೆರಡು ದಿವಸ ಕಳಿಸು ಮವ.
ಅವ್ರ ಇಷ್ಟನಮ್ಮ, ಹೇಳೋದು ಹೇಳ್ತೀನಿ.
ಸರಿ ಮವ, ಆಯಿತು. ಮುಂದುವರಿಯುವುದು.